ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಟೆ ಕಲ್ಲೂರು ಗ್ರಾಮದ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯದಲ್ಲಿ ವೈಕುಂಠ ಏಕಾದಶಿ ಪೂಜೆ ವಿಚಾರವಾಗಿ ಎರಡು ಗುಂಪುಗಳ ನಡುವೆ ಉಂಟಾಗಿರುವ ಸಂಘರ್ಷದ ಹಿನ್ನೆಲೆಯಲ್ಲಿ ದೇವಾಲಯವನ್ನ ಮುಜರಾಯಿ ಇಲಾಖೆಗೆ ವಹಿಸಲು ತಹಶೀಲ್ದಾರ್ ಜಿಎನ್ ಸುಧೀಂದ್ರ ಅವರು ನಿರ್ಧರಿಸಿದ್ದಾರೆ. ಈ ಕುರಿತು ಮಾತನಾಡಿದ ಅವರು, ಪರಿಸ್ಥಿತಿ ತಿಳಿಗೊಳಿಸಲು ಮತ್ತು ಶಾಂತಿ ಕಾಪಾಡಲು ಈ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ವೈಕುಂಠ ಏಕಾದಶಿ ಅಂಗವಾಗಿ ವಿಶೇಷ ಪೂಜೆ ನೆರವೇರಿಸಲು ಎರಡು ಗುಂಪುಗಳು ಸಿದ್ಧತೆ ನಡೆಸಿದ್ದವು. ಎರಡು ಗುಂಪುಗಳು ಪ್ರತ್ಯೇಕ ಟ್ರಸ್ಟ್ಗಳನ್ನು ರಚಿಸಿಕೊಂಡು ಪೂಜೆ ಮತ್ತು ಊಟದ ವ್ಯವಸ್ಥೆ ಮಾಡಲು ಮುಂದಾಗಿದ್ದವು. ಇದು ಗ್ರಾಮದಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣಕ್ಕೆ ಕಾರಣವಾಗಿತ್ತು. ವಿಷಯ ತಿಳಿದ ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿದ ತಹಶೀಲ್ದಾರ್ ಮತ್ತು ಅಧಿಕಾರಿಗಳು ಗ್ರಾಮಸ್ಥರಿಗೆ ಎಚ್ಚರಿಕೆ ನೀಡಿ, ದೇವಾಲಯವು ಸರ್ಕಾರಿ ಬಿ ಖರಾಬು ಜಾಗದಲ್ಲಿ ನಿರ್ಮಾಣವಾಗಿರುವುದರಿಂದ ಶೀಘ್ರದಲ್ಲೇ ಮುಜರಾಯಿ ಇಲಾಖೆಗೆ ಸೇರ್ಪಡೆಗೊಳಿಸಲಾಗುವುದು ಎಂದು ತಿಳಿಸಿದ್ದಾರೆ.
ಸಾಕಷ್ಟು ಟೈಮ್ ಕೊಟ್ಟೆ, ನೀವು ಯಾರೂ ಅರ್ಥ ಮಾಡ್ಕೊಳ್ಳಿಲ್ಲ. ಈಗ ನಾನು ಪ್ರೊಸೀಜರ್ಸ್ ಆಲ್ರೆಡಿ ನಿನ್ನೆನೆ ಮೆಜರು ಮಾಡಿಸಿದ್ದೀನಿ, ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಬಂದಷ್ಟು ಮೆಜರ್ ಮಾಡ್ಕೊಂಡು ಹೋಗಿದ್ದಾರೆ. ಇದು ಬಿ ಕರಾಬಲ್ಲಿರೋ 4 ಗುಂಟೆ ದೇವಸ್ಥಾನ, ಅರ್ಥ ಆಯ್ತಾ? ನೂರಾರು ದೇವಸ್ಥಾನ ತಿರುಪತಿಗೆ 10 ಕೋಟಿ ಕೊಟ್ಟವರು ಇರ್ತಾರೆ, ಒಂದು ಎಕ್ಸಾಂಪಲ್ ನಾನು 15 ಕೋಟಿ ಕೊಟ್ಟವರು ಇರ್ತಾರೆ. ನಂದು ತಿರುಪತಿ ಅಂತ ಹೇಳೋಕ್ಕಾಗಲ್ಲ. ಇಲ್ಲೂ ಅಷ್ಟೇನೆ, ಇದು ಸಂಪೂರ್ಣವಾಗಿ ಈ 4 ಗುಂಟೆ ಬಿ ಖರಾಬಲ್ಲಿರೋ ಜಮೀನು ಆಲ್ರೆಡಿ ಅಳತೆ ಮಾಡಿಸಿದ್ದೀನಿ. ಇವತ್ತು ರಿಪೋರ್ಟ್ ಸಿಗುತ್ತೆ. ಅಕಸ್ಮಾತ್ ಅದರಲ್ಲಿ ಎಷ್ಟು ಹೆಚ್ಚು ಕಡಿಮೆ ಏನಾಗುತ್ತೆ ಅಂತ ರಿಪೋರ್ಟ್ ಕೊಟ್ಟಾದ್ಮೇಲೆ ಗೊತ್ತಾಗುತ್ತೆ ಕರೆಕ್ಟಾಗಿ ಪಿಕ್ಚರು. ಇದು ಏನು ಬಿ ಖರಾಬಲ್ಲಿ ಇದೆಯೋ ಅದು ಸಂಪೂರ್ಣವಾಗಿ ಸರ್ಕಾರಕ್ಕೆ ಸೇರಿರೋ ಜಮೀನು. ಯಾರಿಗೂ ಇದನ್ನ ಯಾರಿಗೂ ಕೊಡೋಕ್ಕಾಗಲ್ಲ. ನೀವು ಗ್ರಾಮಸ್ಥರಾಗಲಿ ಅಥವಾ ಇನ್ಯಾರೋ ಆಗಲಿ ನಮ್ಮದು ಅಂತ ಯಾರೊಬ್ರು ಕ್ಲೈಮ್ ಮಾಡೋಕ್ಕಾಗಲ್ಲ. ಇದು.
Srinagar का यही का।